ಎಲ್ಲೆಲ್ಲೂ ಮತದಾನ ಬಿರುಸಿನಿಂದ ಸಾಗ್ತಾ ಇದ್ರೆ ಇತ್ತ ಕೆಲವೊಂದಿಷ್ಟು ಕಡೆಗಳಲ್ಲಿ ಮತದಾನ ಇನ್ನೂ ಆರಂಭ ಆಗಿಲ್ಲ. ಯಾಕೆ ಸಮಸ್ಯೆ ಏನಾಯಿತು ನೋಡ್ತಾ ಹೋಗೋದಾದ್ರೆ, ತಾಂತ್ರಿಕ ದೋಷದಿಂದ ಇನ್ನೂ ಮತದಾನ ಆರಂಭ ಆಗಿಲ್ಲ. vijayapura ನಗರದ ಮತಗಟ್ಟೆ ನಂಬರ್ ನಾಲ್ಕರಲ್ಲಿ ಈ ಘಟನೆ ನಡೆದಿದೆ. ಇವಿಎಂ ದೋಷದ ಕಾರಣ ಮತದಾನಕ್ಕೆ ಕೆಲ ಕಾಲ ಬ್ರೇಕ್ ಕೂಡ ಬಿತ್ತು. ಈ ಇವಿಎಂ ದುಸ್ಥಿತಿ ಮಾಡೋಕೆ ಚುನಾವಣಾ ಸಿಬ್ಬಂದಿ ಮುಂದಾಗಿದ್ದಾರೆ. ಮತಗಟ್ಟೆ ನಂಬರ್ ನಾಲ್ಕರಲ್ಲಿ ಮತದಾನಕ್ಕೆ ಸರತಿ ಸಾಲಲ್ಲಿ ಮತದಾರರು ನಿಂತಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬೆಳಗ್ಗೆ ಏಳು ಗಂಟೆಗೆ ಬಂದು ನಿಂತವ್ರು ಇವರೆಲ್ಲ ಪಾಪ. ಏಳು ಗಂಟೆ ಅಂತ ಹೇಳಿದ್ರೆ ಈಗ ಒಂಬತ್ತು ಕಾಲ ಆಯಿತು, ಇನ್ನೂ ಕೂಡ ನಿಂತೇ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಇ ವಿ ಎಂನಲ್ಲಿ ದೋಷ ಕಂಡು ಬಂದಿದೆ. ಕೆಲವೊಂದಿಷ್ಟು ಬೇಜವಾಬ್ದಾರಿಗಳು ಎಷ್ಟರ ಮಟ್ಟಿಗಿರುತ್ತೆ ಚುನಾವಣಾ ಅಧಿಕಾರಿಗಳದ್ದು ಎನ್ನುವಂಥದ್ದಕ್ಕೆ ಇದೇ ಸಾಕ್ಷಿ. ಹಾಗೆಯೇ ತಾಂತ್ರಿಕ ದೋಷ ಉಂಟಾಗಿದೆ ಎನ್ನುವಂಥ ಮಾಹಿತಿ ಇದೆ. ಇ ವಿ ಎಂ ದೋಷದ ಕಾರಣ ಕೆಲ ಕಾಲ ಮತದಾನಕ್ಕೆ ಬ್ರೇಕ್ ಬಿದ್ದಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಇ ಎಂ ದುರಸ್ತಿ ಮಾಡೋಕೆ ಚುನಾವಣಾ ಸಿಬ್ಬಂದಿ ಮುಂದಾಗಿದ್ದಾರೆ, ಆದರೆ ಇನ್ನೂ ಕೂಡ ದುರಸ್ತಿ ಕಾರ್ಯ ಆಗಿಲ್ಲ. ಮತಗಟ್ಟೆ ನಂಬರ್ ನಾಲ್ಕರಲ್ಲಿ ಮತದಾನಕ್ಕೆ ಆಗಮಿಸಿ ಸರತಿ ಸಾಲಲ್ಲಿ ಮತದಾರರು ನಿಂತಿದ್ದಾರೆ. ನಿಂತ್ಕೊಂಡವರು ನಿಂತಲ್ಲೇ ಇದ್ದಾರೆ. ಒಬ್ರು ಹಿಂದೆ ಹೋಗಲ್ಲ, ಮುಂದೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಇ ವಿ ಎಂ ಸರಿ ಇಲ್ಲ, ಇ ವಿ ಎಂ ದೋಷ ಕಂಡು ಬರ್ತಾ ಇದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಇದೇ ರೀತಿಯ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಚುನಾವಣಾ ಅಧಿಕಾರಿಗಳಾಗಿರ್ಬೋದು, ಚುನಾವಣಾ ಆಯೋಗ ಆಗಿರ್ಬೋದು, ಚುನಾವಣಾದ ಚುನಾವಣೆಯ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಮಾಡ್ತೀರಿ, ಒಳ್ಳೆ ಕೆಲಸಗಳನ್ನ ಮಾಡ್ತೀರಿ. ಆದರೆ ಈ ಇ ವಿ ಎಂ ವಿಚಾರಕ್ಕೆ ಬಂದಾಗ ಕೆಲವೊಂದಿಷ್ಟು ಕಡೆಗಳಲ್ಲಿ ಇ ವಿ ಎಂ ಹಾಳಾಗಿ ಎರಡು ಗಂಟೆ ಕಳೀತಾ ಬಂತು, ಮತದಾನ ಶುರುವಾಗಿ ಎರಡು ಗಂಟೆ ಕಳೀತಾ ಬಂತು, ಆದರೂ ಇನ್ನೂ ಕೂಡ ಸರಿಯಾಗಿಲ್ಲ ಅಂತೇಳಿದರೆ, ಇ ವಿ ಎಂ ಸರಿಯಾಗಿಲ್ಲ ಅಂತೇಳಿದರೆ ಜನರ ಎರಡು ಗಂಟೆ ವೇಸ್ಟ್ ಆಗುತ್ತೆ. ಏನೋ ಕೆಲ್ಸಕ್ಕೆ ಹೋಗಬೇಕು, ಬೆಳಗ್ಗೆ ಬೇಗ ಎದ್ದು ವೋಟ್ ಮಾಡಿ ಹೋಗೋಣ ಅಂತೇಳಿ ಮತಗಟ್ಟೆ ಹತ್ರ ಬಂದಿರ್ತಾರೆ. ಆದರೆ ಇನ್ನೂ ಕೂಡ ಮತದಾನವೇ ಆರಂಭ ಆಗಿಲ್ಲ, ನಿಂತವರು ನಿಂತಲ್ಲೇ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. vijapura ದ ಮತಗಟ್ಟೆ ಮುಂಭಾಗದಲ್ಲಿ ಗಮನಿಸ್ತಾ ಇರ್ಬೋದು, ಮತದಾನವೇ ಆರಂಭ ಆಗಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಕ್ಕೆ ಕಾರಣ ಇ ವಿ ಎಂನಲ್ಲಿ ದೋಷ ಕಂಡು ಬಂದಿದೆ. ಇ ವಿ ಎಂನಲ್ಲಿ ದೋಷ ಕಂಡು ಬಂದಿದೆ. ಈ ಇ ವಿ ಎಂ ಅನ್ನ ಸರಿ ಮಾಡೋಕೆ ಚುನಾವಣಾ ಸಿಬ್ಬಂದಿ ಹರಸಾಹಸ ಪಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಸರಿ ಆಗಿಲ್ಲ ಎನ್ನುವಂಥ ಮಾಹಿತಿ ಇದೆ. ಬೆಳಗ್ಗೆ ಏಳು ಗಂಟೆಗೆ ಬಂದವರು ಏಳು ಗಂಟೆಗಿಂತ ಮುಂಚಿತವಾಗಿ ಬಂದಿದ್ದಾರೆ ಕೆಲವೊಂದಿಷ್ಟು ಜನ. ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತಾಗ್ತಾ ಬಂತು, ಇನ್ನೂ ವೋಟಿಂಗ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಜನರ ಸಮಯ ಇಲ್ಲಿ ವ್ಯರ್ಥವಾಗ್ತಾ ಇರೋದು ನಿಮಗೂ ಕೂಡ ಗೊತ್ತಾಗ್ತಾ ಇರಬಹುದು. ಚುನಾವಣಾ ಸಿಬ್ಬಂದಿಯ ನಿರ್ಲಕ್ಷ್ಯವ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾಗಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.